ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಹಾಗೆ ಈ ಒಂದು ಮಿನಿ ಬ್ಲಾಗ್ ಬಂದು ಗುರುವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಹೆಲ್ತಿ ಡ್ರಿಂಕ್ಸ್ ಅಂತೂ ಡೈಲಿ ಇದ್ದೇ ಇರುತ್ತೆ. ಆ ಒಂದು ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಿರಲ್ಲ, ಯಾಕಂದರೆ ಮಕ್ಕಳನ್ನು ಕಳಿಸೋದೆಲ್ಲ ಇರುತ್ತೆ, ಇನ್ನು ಮನೆ ಕೆಲಸನೂ ಕೂಡ ಇರುತ್ತಲ್ಲ. ಹಾಗಾಗಿ ಇವತ್ತು ಆ ಹೆಲ್ತಿ ಡ್ರಿಂಕ್ಸ್ ಏನಪ್ಪ ಅಂತ ಹೇಳಿದ್ರೆ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇನ್ನು ಟಿಫನ್ಗೆ ಅಂತ ಬಂದರೆ ವೆಜಿಟೇಬಲ್ಸ್ ಪಲಾವ್ನ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬಾ ಸಿಂಪಲ್ಲಾಗೂ ಸಹಿತ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ನನಗೆ ಗುರುವಾರ ಅಂತ ಹೇಳಿದ್ರೆ ಒಂದು ಹಬ್ಬದ ರೀತಿಯಲ್ಲೇ ಇರುತ್ತೆ. ಇನ್ನು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ಹಬ್ಬ ಹೇಗೆ ಕ್ಲೀನ್ ಮಾಡ್ಕೊಂಡು ಮಾಡ್ತೀವಲ್ಲ ಆ ಥರ ಮಾಡ್ಕೊಳ್ತೀನಿ. ಹಾಗೆ ಸಿಂಪಲಾಗಿ ಪಲಾವ್ನ ಮಾಡಿಕೊಂಡು ಇನ್ನು ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿದ್ರೆ ಈಗ ಒಂದು ಸ್ವಲ್ಪ ವೆದರು ಚೆನ್ನಾಗಿಲ್ಲದೆ ಇರೋದ್ರಿಂದ ಫ್ರೂಟ್ಸ್ನೇ ಕೊಡ್ತಾ ಬರ್ತಾಯಿದ್ದೀನಿ. ಇವತ್ತು ಡ್ರ್ಯಾಗನ್ ಫ್ರೂಟ್ನ ಕೊಟ್ಟಿದ್ದೀನಿ. ಇನ್ನು ಹೆಲ್ತಿ ಡ್ರಿಂಕ್ಸ್ ಅಂತ ಬಂದರೆ ಇವತ್ತು ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ, ಆಗಲೇ ಒಂದು ಎರಡು ಎಲೆ ಪುದೀನ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ತುಂಬಾ ಸಿಂಪಲಾಗಿರೋ ಒಂದು ಹೆಲ್ತಿ ಡ್ರಿಂಕ್ಸ್ನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕು ಅಂದರೆ ನಾವು ಬೀಟ್ರೋಟು ಸಹಿತ ಮಿಕ್ಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬ ನನಗೆ ಏನಪ್ಪ ಅಂತ ಹೇಳಿದ್ರೆ ಹೇರ್ ಫಾಲ್ನ ಕಡಿಮೆ ಮಾಡಿದೆ. ಹಾಗಾಗಿ ನನಗೆ ಈ ಒಂದು ಹೆಲ್ತಿ ಡ್ರಿಂಕ್ಸು ವಾರದಲ್ಲಿ ಎರಡು ದಿನ ತುಂಬಾ ಇಷ್ಟ ಆಗುತ್ತೆ. ಅದೆಲ್ಲ ಅವರು ಇನ್ನು ಟಿಫನ್ ಮಾಡಿಕೊಂಡು ಮಕ್ಕಳು ಹಸ್ಬೆಂಡು ಎಲ್ಲ ಸ್ಕೂಲಿಗೆ ಆಫೀಸ್ಗೆ ಹೋಗಾಗಿದ್ದಾದಮೇಲೆ ನನ್ನ ಕೆಲಸ ಏನಪ್ಪ ಅಂತ ಹೇಳಿದ್ರೆ ಪೂಜೆ. ಇನ್ನು ಪೂಜೆನ ಮಾಡ್ಕೋಬೇಕು. ನನಗೆ ಪೂಜೆ ಅಂತ ಬಂದರೆ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋದು ಅಂದರೆ ಸ್ವಲ್ಪ ಇಷ್ಟ, ಎಲ್ಲರಿಗೂ ಹಾಗೆ ಅಂತ ಅಂದ್ಕೊಳ್ತೀನಿ. ನಾನೊಂದು ಸ್ವಲ್ಪ ತಾಳ್ಮೆಯಿಂದ ಪೂಜೆ ಮಾಡೋದು ಅಂತ ಹೇಳಿದ್ರೆ ಗುರುವಾರನೇ ಅಂತ ಅಂದ್ಕೊಳ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನನಗೆ ಸ್ವಲ್ಪ ರಾಯರ ವಾರ ಅಂದರೆ ತುಂಬಾ ಇಷ್ಟ. ಇನ್ನು ನನ್ನ ಜೀವನದಲ್ಲೂ ಕೂಡ ತುಂಬಾ ಬದಲಾವಣೆಗಳು ಆಗಿದ್ದಾವೆ. ಹಾಗಾಗಿ ಇನ್ನು ಅದೆಲ್ಲ ಮುಗಿದಿದ್ದಾದಮೇಲೆ ಸಂಜೆ ಇನ್ನು ಮಕ್ಕಳ ಮಗುನ ಕರ್ಕೊಬರಬೇಕು. ಇನ್ನು ಅವ್ನು ಕರ್ಕೊಂಬಂದಿದ್ದಾದಮೇಲೆ ಮಳೆ ಬರ್ತಿರುತ್ತೆ, ಮಕ್ಕಳಿಗೆ ಸ್ವಲ್ಪ ಹಾಲು ಕೊಡೋಣ ಅಂತ ಇವತ್ತು ಅನ್ನಿಸ್ತಾ ಇತ್ತು. ಡೈಲಿ ಸ್ನ್ಯಾಕ್ಸ್ ಏನಾದರೂ ಕೊಡ್ತಿದ್ದೆ, ಇವತ್ತು ಯಾಕೋ ಪಾಪ ಹಾಲು ಕೊಡಿ ಅಂತ ಕೇಳಿದರು. ಸರಿ ಅಂತ ಹೇಳಿ ಅವ್ರಿಗೂ ಕೂಡ ಬೂಸ್ಟ್ನ ಮಾಡಿ ಕೊಟ್ಬಿಟ್ಟು ಇನ್ನು ನಾಳೆ ಟಿಫನ್ಗೆ ರಜಾ ಇದೆಯಲ್ಲ, ಮಕ್ಕಳು ಮನೇಲಿದ್ದರೆ ಸ್ವಲ್ಪ ಬಿಸಿ ಬಿಸಿಯಾಗಿ ದೋಸೆ ಮಾಡಿಕೊಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ದೋಸೆ ಮಾಡಿ ಕೂಡ ಸುಮಾರು ದಿವಸ ಆಗಿತ್ತು, ಹಾಗಾಗಿ ದೋಸೆಗೆ ಹಾಕ್ಕೊಂಡಿದ್ದೆ. ಇನ್ನು ಅವರಿಗೆ ಹಾಲೆಲ್ಲ ಮಾಡಿಕೊಟ್ಬಿಟ್ಟು ದೋಸೆನ ಕೂಡ ನಾನು ರುಬ್ಕೋಬೇಕಿತ್ತು. ಇನ್ನು ನಾನು ಕೂಡ ಐದೂವರೆ ಆಯಿತು ಅಂದರೆ ಸ್ಟುಡಿಯೋಗೆ ಹೋಗ್ತೀನಿ. ಸ್ವಲ್ಪ ಏನು ನಮಗೂ ಕೂಡ ಒನ್ ಅವರ್ ಫ್ರೆಶ್ ಇದ್ದರೆ ಮೈಂಡು ತುಂಬಾ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ದಿನ ಎಲ್ಲ ಮನೆ ಕೆಲಸನೇ ಮಾಡ್ಕೊಳ್ತಾ ಇರ್ತೀವಿ. ಮನೇಲಿ ಫ್ರೀ ಇದ್ರೂ ಕೂಡ ಹೊರಗಡೆ ಒಂದು ಎರಡು ನಿಮಿಷ ಪಾರ್ಕಿಗೆ ಆಗಲಿ ಇಲ್ಲ ದೇವಸ್ಥಾನಕ್ಕೆ ಆಗಲಿ ಎಲ್ಲರೂ ಹೋಗಿ ಬಂದರೆ ಹೆಣ್ಮಕ್ಳ ಮೈಂಡು ಕೂಡ ತುಂಬಾ ಫ್ರೀ ಆಗಿರುತ್ತೆ. ಕೆಲವೊಬ್ರಿಗೆ ಆ ಒಂದು ಅಭ್ಯಾಸ ಇರುತ್ತೆ, ಎಲ್ಲರಿಗೂ ಅಂತ ಹೇಳೋಕ್ಕಾಗೋದಿಲ್ಲ. ನಾನಿಲ್ಲಿ ಸ್ವಲ್ಪ ನೀರು ಜಾಸ್ತಿ ಆಗ್ತದೆ, ಅದು ಆಚೆ ಎಲ್ಲ ಬಂದು ಬೇಜಾರಾಗುತ್ತೆ. ಇನ್ನು ಅಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ಕೆಲಸನೂ ಕೂಡ ಸ್ವಲ್ಪ ತುಂಬಾ ಕಡಿಮೆ ಆಗುತ್ತೆ. ನಾನಿಲ್ಲೇ ಸ್ವಲ್ಪ ದೊಡ್ಡ ಪಾತ್ರೆಗೇ ಹಾಕ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಾಳೆ ರಜಾ ಇದೆಯಲ್ಲ, ಸ್ವಲ್ಪ ಜಾಸ್ತಿ ಹೊತ್ತು ಮಲ್ಕೋಬೇಕು. ಇನ್ನು ಆಚೆ ಬಂದುಬಿಟ್ರೆ ಅದೊಂದು ಕೆಲಸ ಹಿಡ್ಕೊಳ್ಳುತ್ತೆ, ದಿನ ಎಲ್ಲ ಅದೇ ಬೇಜಾರಾಗ್ತಿರುತ್ತೆ. ಹಾಗಾಗಿ ಇನ್ನು ಇದೆಲ್ಲ ಆಗಿದ್ದಾದಮೇಲೆ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಬಿಟ್ಟು ಇನ್ನು ಮೊಳಕೆ ಕಟ್ಟೋಣ ಅಂತ ಹೇಳಿಬಿಟ್ಟು ಬರೀ ಹುರುಳಿಕಾಳನ್ನಷ್ಟೇ ನೆನೆಸಿದ್ದೀನಿ. ಅದನ್ನು ಕೂಡ ಸಾಂಬಾರಿಗೆ. ಇನ್ನು ರಾತ್ರಿ ಕೂಡ ಅದನ್ನು ನೀರೆಲ್ಲ ಚೆನ್ನಾಗಿ ಬಸಿದ್ಬಿಟ್ಟು ಅದನ್ನು ಕೂಡ ಮೊಳಕೆ ಕಟ್ಕೊಂಡು ಸಾಂಬಾರನ್ನ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಹುರುಳಿಕಾಳು ಮೊಳಕೆ ಕಟ್ಟಿ ಸಾಂಬಾರೂ ಚೆನ್ನಾಗಿರುತ್ತೆ, ಇನ್ನು ಎಲ್ಲ ಕಾಳು ಮಿಕ್ಸ್ ಕಟ್ಟಿದ್ರೂ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮನೇಲೆಲ್ಲ ನಾವು ಬರೀ ಹುರುಳಿಕಾಳು ಅಷ್ಟೇ ಮೊಳಕೆ ಕಟ್ಟಿ ಮಾಡ್ತಿದ್ವಿ ಅಮ್ಮನ ಮನೇಲಿ. ನಾನು ಮದುವೆಯಾಗಿ ಹಸ್ಬೆಂಡ್ ಮನೆಗೆ ಬಂದ ಮೇಲೇ ಗೊತ್ತಾಗಿದ್ದು ಎಲ್ಲ ಕಾಳನ್ನು ಹಾಕಿ ಮೊಳಕೆ ಕಟ್ಟಿ ಸಾಂಬಾರು ಮಾಡ್ತಾರೆ ಅಂತ ಹೇಳಿ. ಅದನ್ನು ಕೂಡ ಒಂದು ರೀತಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅದೆಲ್ಲ ಆಗಿದ್ದಾದ್ಮೇಲೆ ಸಂಪಣ ಎಲ್ಲ ರುಬ್ಬಿದಾಯಿತು. ಇನ್ನು ಹುರುಳಿಕಾಳನ್ನು ಕೂಡ ತುಂಬಾ ಚೆನ್ನಾಗಿತ್ತು. ಇವಾಗಲೇ ಮೊಳಕೆ ಕಟ್ಟಿ ಹೋಗೋಣ ಅಂತ ಹೇಳಿಬಿಟ್ಟು ಆಗಲೇ ಮೊಳಕೆ ಕಟ್ಟಿಬಿಟ್ಟು ಹುಡುಗಿಯರು ಹುಡುಗರಿಗೆ ಕುಡಿಯೋಕೆ ಅಂತ ಹೇಳಿ ಹಾಲನ್ನೆಲ್ಲ ಕೊಟ್ಟು, ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಬೇಕು ಹೋಗೋದಕ್ಕೆ ಅಂತ ಹೇಳಿ ಅಷ್ಟರಲ್ಲಿ ಈಗ ತಾನೇ ರುಬ್ಬಿದ್ದೆ ಅಂತ ಹೇಳಿ ಸ್ವಲ್ಪ ಮುಚ್ಚಿರ್ತೀನಿ, ಇಲ್ಲಾಂದರೆ ಬೇಗ ಹುಳಿ ಬಂದುಬಿಡುತ್ತೆ ಅಂತ ಹೇಳಿ. ಮನೆ ಕೆಲಸ ಅಂತ ಹೇಳಿದ್ರೆ ಸಂಜೆ ಗಂಟ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ನಾವು ಆದಷ್ಟು ಅವನ್ನ ಒತ್ತಡಗಳಿಂದ ದೂರ ಬರಬೇಕು. ಇನ್ನು ಟೈಮ್ ಇದ್ದರೆ ನಾನು ಒಂದು ವಿಸಿಟ್ ರಾಯರ್ ಟೆಂಪಲ್ಗೆ ಹೋಗ್ಬಿಟ್ಟೆ ಹೋಗ್ತೀನಿ. ಇನ್ನು ಮಳೆ ಬರ್ತಿರೋದ್ರಿಂದ ಇವತ್ತು ಹೋಗೋದಕ್ಕೆ ಆಗೋದಿಲ್ಲ. ಏನು ಅಂತ ಹೇಳಿದ್ರೆ ನಾವು ಯಾವುದೇ ಒಂದು ದೇವ್ರನ್ನ ನಾವು ನಮ್ಮದಾಗಿ ನಂಬಿದ್ದು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಆ ರೀತಿ ನಮಗೆ ರಿಸಲ್ಟ್ನ ಕೊಡ್ತಾ ಬರ್ತಾ ಇರುತ್ತೆ. ಇನ್ನು ಫೈನಲಿ ಹಿಟ್ಟು ಕೂಡ ರುಬ್ಬಿದ್ದಾಯಿತು. ಇನ್ನು ನನ್ನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳ್ಕೊತಾ ಎಲ್ಲರಿಗೂ ಧನ್ಯವಾದಗಳು.